ಕಬ್ಬಿಣದ ಕಾವಲಿಗಿಂತಲೂ ಸೂಪರ್ ಆಗಿರುವಂಥ ನೀರು ದೋಸೆಯನ್ನು ನಾನ್ ಸ್ಟಿಕ್ ತವದಲ್ಲಿ ಮಾಡಬೇಕಾ? ಹಾಗೆಯೇ ಮೆದು ಮೆದುವಾಗಿರುವಂಥ ತೆಳ್ಳಗಿರುವಂಥ ತೂತು ತೂತಾಗಿರುವಂಥ ನೀರು ದೋಸೆಯನ್ನು ಸುಲಭವಾಗಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಪೂರ್ತಿಯಾಗಿ ವಿಡಿಯೋನ ನೋಡಿ, ಖಂಡಿತವಾಗ್ಲೂ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ. ನಾನು ಹೇಳಿದ ಥರ ನೀವು ಮಾಡಿದರೆ ಫೇಲ್ಯೂರ್ ಆಗದೆ, ಅಂದರೆ ಯಾವುದೇ ಕಷ್ಟಪಡದೆ ಸೂಪರಾಗಿ ನೀರು ದೋಸೆನ ಮಾಡ್ಬೋದು.
ನೀರು ದೋಸೆಯನ್ನು ಮಾಡೋದಕ್ಕೆ ನಾವು ಒಂದು ಆರು ಗಂಟೆ ಮೊದಲು ಅಥವಾ ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ಗೆ ನೀರು ದೋಸೆನ ಮಾಡೋದಿದ್ರೆ ರಾತ್ರಿಯೇ ಮಲ್ಗೋಕ್ಕಿಂತ ಮುಂಚೆ ನಾವು ರೈಸನ್ನು ನೆನೆ ಹಾಕಬೇಕು. ನಾನು ಒಂದು ಲೋಟದಷ್ಟು ರೈಸನ್ನು ನೆನೆ ಹಾಕ್ತಾ ಇದ್ದೇನೆ. ನಿಮಗೆ ಇದೇ ಲೋಟದಲ್ಲಿ ನಾನು ನೀರನ್ನು ಎಷ್ಟು ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ತೇನೆ, ಅದರಿಂದ ನಿಮಗೆ ಪರ್ಫೆಕ್ಟಾಗಿ ಮೆಷರ್ಮೆಂಟ್ ಗೊತ್ತಾಗುತ್ತೆ. ಒಂದು ಲೋಟ ರೈಸನ್ನು ಮೊದಲಿನ ದಿನವೇ ನೀವೇನು ಅಂತಂದರೆ ನೀರು ಹಾಕಿ ನೆನೆಸಿ ಇಡಬೇಡಿ. ನೀವು ತೊಳೆದು ಬೇಕಾದರೂ ನೆನೆಸಿಡ್ಬೋದು ಅಥವಾ ನೆಕ್ಸ್ಟ್ ಡೇ ಬೇಕಾದರೂ ತೊಳ್ಕೊಬೋದು, ಏನೂ ತೊಂದರೆ ಇಲ್ಲ, ಅದು ನಿಮ್ಮ ಇಷ್ಟ. ಮರುದಿನ ನಾವು ನೀಟಾಗಿ ಅಕ್ಕಿಯನ್ನು ತೊಳೆದ್ಬಿಟ್ಟು ನಾವು ರುಬ್ಬಕ್ಕೆ ರೆಡಿ ಮಾಡ್ಕೋಬೇಕು. ನಾನು ದೋಸೆ ರೈಸನ್ನು ಹಾಕ್ಕೊಂಡಿದ್ದೇನೆ, ಬೆಳ್ತಿಗೆ ಅಕ್ಕಿನ ಉಪಯೋಗ ಮಾಡ್ಬೋದು. ದೋಸೆ ರೈಸ್ ಆದರೆ ತುಂಬ ಚೆನ್ನಾಗಿ ಬರುತ್ತೆ. ಬೆಳ್ತಿಗೆ ಊರ ಕಡೆ ಬೆಳ್ತಿಗೆ ಅಕ್ಕಿ ಅಂತೀವಿ, ಅದು ಚೆನ್ನಾಗೇ ಬರುತ್ತೆ. ನಾವು ಮರುದಿನ ಅಕ್ಕಿಯನ್ನು ತೊಳೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಯಾವತ್ತು ಚೆನ್ನಾಗಿ ರುಬ್ಬುವಂಥದ್ದು, ಅಂದರೆ ತುಂಬ ನೈಸಾಗಿ ಯಾವುದು ಗ್ರೈಂಡ್ ಮಾಡುತ್ತೆ ಆ ಥರ ಮಿಕ್ಸಿಯನ್ನು ತಗೊಳ್ಳಿ. ನಾವು ರೈಸ್ ಹಾಕಿದ ನಂತರ ಒಂದು ಸ್ವಲ್ಪ ಕಾಯಿ ತುರಿನ ಹಾಕಬೇಕು. ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಒಂದು ಲೋಟದಷ್ಟು ಅಕ್ಕಿಯನ್ನು ರುಬ್ಬಲಿಕ್ಕೆ ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊತಾ ಇದ್ದೇನೆ. ರುಬ್ಬುವಾಗ ಅರ್ಧ ಲೋಟ ನೀರು, ರೈಸ್ ಎಷ್ಟು ಹಾಕ್ತೀರೋ ಅದರ ಅರ್ಧ ಭಾಗದಷ್ಟು ನೀರನ್ನು ಹಾಕಿ ನಾವು ರುಬ್ಕೋಬೇಕು. ರುಬ್ಬುವಾಗ ನಾವು ಮಂಗಳೂರು ಕಡೆ ಸ್ವಲ್ಪ ಕಾಯಿ, ಅಂದರೆ ನಾವು ಕರಾವಳಿ ಕಡೆ ಕಾಯಿ ತುರಿ ಹಾಕ್ಕೊತೀವಿ, ತುಂಬಾ ರುಚಿಯಾಗಿ ಬರುತ್ತೆ. ರುಬ್ಬೋಕ್ಕೆ ಕೂಡ ಮೆಥಡ್ ಇದೆ, ತುಂಬಾ ನೈಸಾಗಿ ರುಬ್ಕೋಬೇಕು. ಅದನ್ನ ಚೆಕ್ ಮಾಡೋದು ಹೇಗೆ ಅಂತಂದರೆ ನೈಸ್ ಆಗಿದೆ ಇಲ್ವಾ ಅಂತ ಹಿಟ್ಟನ್ನು ಕೈಯಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ಥರ ಮಾಡಿ ನೋಡಬೇಕು. ಆವಾಗ ನಮಗೊಂದು ಸ್ವಲ್ಪ ಅಂದರೆ ಈ ತರಿ ತರಿ ಅನ್ನಿಸಿದ್ರೆ ಮತ್ತೆ ರುಬ್ಬಬೇಕು. ಅದು ತುಂಬ ನೈಸ್ ಅನ್ನಿಸ್ಬೇಕು, ಯಾವುದೇ ಕಾಳು ಕಾಳು ಹರಳರಳು ಅನ್ನಿಸ್ಬಾರ್ದು. ಈ ಥರ ನೈಸಾಗಿ ಬಂದರೆ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಎಷ್ಟು ನೈಸಾಗಿ ರುಬ್ಕೊಳ್ತೀರೋ ಅಷ್ಟು ಪರ್ಫೆಕ್ಟಾಗಿ ನಾವು ನೀರು ದೋಸೆನ ಮಾಡ್ಕೋಬೋದು. ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ಇದಕ್ಕೆ ಮತ್ತೆ ಎಷ್ಟು ನೀರು ಹಾಕೋಬೇಕು ಅಂತ ಹೇಳ್ತೇನೆ. ಒಂದೂವರೆ ಲೋಟದಷ್ಟು ನೀರನ್ನು ನಾವು ಕಲಸ್ಕೊಳ್ಳೋದಕ್ಕೆ ಹಾಕೋಬೇಕು. ಆವಾಗ ಟೋಟಲ್ ಎಷ್ಟು ನೀರಾಯಿತು? ಒಂದು ಲೋಟ ರೈಸಿಗೆ ಎರಡು ಗ್ಲಾಸ್ ನೀರಷ್ಟು ಆಯಿತು. ಅಂದರೆ ಅರ್ಧ ಲೋಟ ರುಬ್ಬುವಾಗ ಹಾಕ್ಕೊಂಡಿದ್ದೇವೆ, ಮತ್ತು ಒಂದೂವರೆ ಲೋಟ ಹಿಟ್ಟನ್ನು ಹದ ಮಾಡ್ಕೊಳ್ಳಿಕ್ಕೆ ಹಾಕ್ಕೊಂಡಿದ್ದೇವೆ. ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಿಗಿನರ್ಸಿಗೆ. ನೀವೊಂದು ಸ್ವಲ್ಪ ಎಕ್ಸ್ಪರ್ಟ್ ಇದ್ದೀರಾ ಅಂತಂದರೆ ಇನ್ನೊಂದು ಸ್ವಲ್ಪ ಕಾಲು ಲೋಟದಷ್ಟು ನೀರನ್ನು ಸೇರಿಸ್ಕೋಬೋದು. ದೋಸೆ ಇನ್ನೂ ತೆಳ್ಳಗೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಬಿಗಿನರ್ಸ್, ನಿಮಗೆ ಮಾಡೋದಕ್ಕೆ ಸರಿಯಾಗಿ ಬರಲ್ಲ ಅಂತಂದರೆ ಎರಡು ಲೋಟದಷ್ಟು ನೀರನ್ನು ಹಾಕೊಳ್ಳಿ, ಒಂದು ಸ್ವಲ್ಪ ದಪ್ಪ ಬರುತ್ತೆ, ಏನೂ ತೊಂದರೆ ಇಲ್ಲ. ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇದಕ್ಕಿಂತ ಸ್ವಲ್ಪ ತೆಳ್ಳಗಿನ ಹಿಟ್ಟಲ್ಲೂ ಕೂಡ ದೋಸೆಯನ್ನು ಮಾಡ್ಬೋದು. ಬಟ್ ಫಸ್ಟ್ ಮಾಡುವಾಗ ಒಂದು ಲೋಟಕ್ಕೆ ಎರಡು ಲೋಟದಷ್ಟು ನೀರನ್ನು ಹಾಕೋಬೇಕಾಗುತ್ತೆ. ನಾನೊಂದು ಸ್ವಲ್ಪ ಜಾಸ್ತಿ ಹಾಕಿದೆ, ನಮಗೆ ಅಂದರೆ ಅದು ಅಭ್ಯಾಸ ಇದೆ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟನ್ನು ಆ್ಯಡ್ ಮಾಡ್ಕೊಳ್ಳಿ, ಅದು ಸ್ವಲ್ಪ ಕುಕ್ಕಿಂಗ್ ಆಯಿಲ್. ನಾವು ಯೂಶ್ವಲಾಗಿ ಕೋಕೋನಟ್ ಆಯಿಲನ್ನೇ ಯೂಸ್ ಮಾಡ್ತೀವಿ, ಆ ಫ್ಲೇವರ್ ನಮಗೆ ಇಷ್ಟ. ನಾನ್ ಸ್ಟಿಕ್ ತವದಲ್ಲಿ ಮಾಡೋದಿದ್ರೆ ದಯವಿಟ್ಟು ಸ್ವಲ್ಪ ಕೋಕೋನಟ್ ಆಯಿಲನ್ನು ನೀವು ಹಿಟ್ಟಿಗೆ ಆ್ಯಡ್ ಮಾಡ್ಕೊಳ್ಳಿ. ಯಾಕಂತಂದರೆ ನೀರು ದೋಸೆ ಸ್ವಲ್ಪ ಆಯಿಲ್ ಮಿಕ್ಸ್ ಆಗಿದ್ರೇ ಅದರ ಒರಿಜಿನಲ್ ಫ್ಲೇವರ್ ಸಿಗುವಂಥದ್ದು, ಮತ್ತು ತುಂಬ ನೈಸಾಗಿ ಸಾಫ್ಟಾಗಿ ನಮಗೆ ದೋಸೆ ಮಾಡಲಿಕ್ಕೆ ಆಗುತ್ತೆ. ನಾನು ತೋರಿಸಿದಂತಹ ಅದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ಕಾವಲಿನ ಚೆನ್ನಾಗಿ ಅಂದರೆ ತವನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ಮೀಡಿಯಮ್ ಉರಿಗಿಂತ ಸ್ವಲ್ಪ ಉರಿನ ಜಾಸ್ತಿ ಇಟ್ಬಿಟ್ಟು ಕಾದ ನಂತರ ನಾನು ನಾನ್ ಸ್ಟಿಕ್ ತವಕ್ಕೆ ಕೂಡ ಸ್ವಲ್ಪ ಕೋಕೋನಟ್ ಆಯಿಲನ್ನು ಸ್ಪ್ರೆಡ್ ಮಾಡಿನೇ ದೋಸೆ ಹಾಕುವಂಥದ್ದು. ಆಗ ಆ ಮಂಗಳೂರು ಕಡೆ, ಕರಾವಳಿ ಕಡೆ ಕಬ್ಬಿಣದ ಕಾವಲಿಯಲ್ಲಿ ಮಾಡುವಂಥ ಫ್ಲೇವರ್ ನಮಗೆ ಸಿಗುತ್ತೆ. ಇವಾಗ ಹಿಟ್ಟನ್ನು ಒಂದು ಸೌಟಲ್ಲಿ ತಗೊಂಡು ನಾವು ಸ್ಪ್ರೆಡ್ ಮಾಡಬೇಕು. ಒಂದೇ ಸರಿ ಸ್ಪ್ರೆಡ್ ಮಾಡಲಿಕ್ಕಿಲ್ಲದಿದ್ದರೆ ಕಾವಲಿನ ಸ್ವಲ್ಪ ಟಿಲ್ಟ್ ಮಾಡ್ಕೋಬೇಕು, ಅಂದರೆ ಸೈಡಿಗೆ ಬಗ್ಗಿಸ್ಕೊಂಡು ಹಿಟ್ಟನ್ನು ಎಲ್ಲ ಕಡೆ ಹರಡಬೇಕು. ಅದಾದ ನಂತರ ಅಲ್ಲಲ್ಲಿ ಗ್ಯಾಪ್ ಇದೆ ಅಂತಂದ್ರೆ ಒಂಚೂರು ಫಿಲ್ ಮಾಡ್ಬೋದು. ಮುಚ್ಚಿಟ್ಬಿಟ್ಟು ಜಸ್ಟ್ ಒಂದು ಟೆನ್ ಸೆಕೆಂಡ್ಸ್ ಒಂದು ಸೈಡನ್ನು ಕಾಯಿಸಿದರೆ ಸಾಕು. ಅದಾದ ನಂತರ ಒಂದು ಸ್ವಲ್ಪ ಓಪನ್ ಮಾಡಿಬಿಟ್ಟು, ಅಂದರೆ ಮುಚ್ಚಳ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಕಾಯಿಸಿದಾಗ ಸೂಪರ್ ಆಗಿರುವಂಥ, ಪರ್ಫೆಕ್ಟ್ ಆಗಿರುವಂಥ, ತೂತು ತೂತಾಗಿರುವಂಥ ನೀರು ದೋಸೆ ರೆಡಿ ಇರುತ್ತೆ. ಇದನ್ನ ಯಾವುದಾದ್ರೂ ತೆಗೆದ್ಬಿಟ್ಟು ಒಂದು ತಟ್ಟೆ ಮೇಲೆ ಫಸ್ಟ್ ಹರಡಬೇಕು. ಯಾಕಂತಂದರೆ ಆವಾಗ ನಮಗೆ ನೀರು ದೋಸೆ ನೀಟಾಗಿ ಬಿಡ್ಸೋಕ್ಕೆ ಬರುತ್ತೆ, ಇಲ್ಲಾಂದ್ರೆ ಅಂಟ್ಕೊಳ್ಳುತ್ತೆ. ಇದು ತಣ್ಣಗಾದ ನಂತರ ನಾವು ಮಡಿಸಿಡಬೇಕು. ನೋಡಿ, ನಾನೊಂದು ತಟ್ಟೆನ ಮಗುಚಿಟ್ಬಿಟ್ಟು ಅದರ ಮೇಲೆ ಈ ಥರ ನೀರು ದೋಸೆನ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಊರಲ್ಲಾದರೆ ನಾವು ಕುಡುಪು ಅಂತ ಹೇಳ್ತೀವಿ, ಅದನ್ನ ಉಪಯೋಗ ಮಾಡ್ತೀವಿ ದೋಸೆ ತಣ್ಣಗಾಗಲಿಕ್ಕೆ. ಬಟ್ ನಮಗಿಲ್ಲಿ ಅದು ಸಿಗಲ್ಲ. ಅದರಿಂದ ತಟ್ಟೆನ ಮಗುಚ್ಬಿಟ್ಟು ಅದರ ಮೇಲೆ ತೆಗೆದಂಥ ದೋಸೆನ ಹಾಕಿ ಅದು ತಣ್ಣಗಾದ ನಂತರ ನೀವು ಅದನ್ನ ಮಡಚಿಕೊಂಡ್ರೆ ನೋಡಿ ಎಷ್ಟು ನೀಟಾಗಿ ನೀರು ದೋಸೆ ಬರುತ್ತೆ ಅಂತ. ನೀಟಾಗಿ ಎಸ್ಲೆಸ್ಲು ಥರ, ಹೂವಿನ ಹೆಸರು ಥರ ಅದನ್ನ ಬಿಡ್ಸೋಕ್ಕೂ ಚೆನ್ನಾಗಿರುತ್ತೆ. ತೂತು ತೂತಾಗಿರುವಂತಹ ಪದ್ರ ಅಂದರೆ ಮೆದು ಮೆದುವಾಗಿರುವಂಥ ಮೆತ್ತಗಿನ ನೀರು ದೋಸೆ ರೆಡಿಯಾಗಿದೆ. ಈ ನೀರು ದೋಸೆ ಕರಾವಳಿ ಕಡೆ ನಾವು ಕಬ್ಬಿಣದ ಕಾವಲಿಯಲ್ಲಿ ಏನು ನೀರು ದೋಸೆ ಮಾಡ್ತೀವೋ ಹಾಗೇನೆ ಅಥವಾ ಅದಕ್ಕಿಂತಲೂ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಾವು ಎಲ್ಲ ಟಿಪ್ಸನ್ನು ಅದೇ ಥರ ಫಾಲೋ ಮಾಡಿದ್ದೇವೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೇನೆ ಹೇಗೆ ಬಂದಿದೆ ಅಂತ. ನಿಮಗೆ ದೋಸೆ ಟೆಕ್ಸ್ಚರ್ ನೋಡಿದರೆ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಗುತ್ತೆ. ಪರ್ಫೆಕ್ಟಾಗಿ ನೀರು ದೋಸೆ ಮಾಡುವಂಥ ವಿಧಾನವನ್ನು ಹೇಳ್ಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.